ಚಿತ್ರದುರ್ಗ ಸಂಕ್ರಮಣದ ಆಚರಣೆಯ ಶುಭ ಸಂದರ್ಭದಲ್ಲಿ ಇಲ್ಲಿನ ರಾಜ್ಯ ಶಾಸ್ತ್ರದಉಪನ್ಯಾಸಕಿ ಹಾಗೂ ಸಾಹಿತಿ ಕವಿ ಅವರ ಕವನಗಳು ಎಫ್ಎಂ ರೇಡಿಯೊದಲ್ಲಿ ಪ್ರಸಾರವಾಗಿದ್ದನ್ನು ಕಿಷ್ಕಿಂಧ ಚಾನೆಲ್ ಗಂಗಾವತಿ ಬಿತ್ತರಿಸುತ್ತಿದೆ. ಪ್ರೌಢಶಾಲೆಯ ಶಿಕ್ಷಣದಿಂದ ಬಿಎ ಶಿಕ್ಷಣವನ್ನು ಗಂಗಾವತಿಯ HR Sriramulu ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿದ್ದು, ಉಪನ್ಯಾಸಕಿ ವೃತ್ತಿಯೊಂದಿಗೆ ಸಾಹಿತಿ ಕಾವ್ಯ ಲೋಕಕ್ಕೆ ಈಗಾಗಲೇ ಪಾದಾರ್ಪಣೆ ಮಾಡಿದ್ದು, ಸಾಕಷ್ಟು ಕವನಗಳ ವಾಚನವನ್ನು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಎಫ್ಎಂ ಕೇಂದ್ರಗಳಲ್ಲಿ ಪ್ರಸಾರಗೊಂಡಿದ್ದು ನಮಗೆ ಹೆಮ್ಮೆಯೆನಿಸುತ್ತದೆ ಎಂದು ಸುದರ್ಶನ್ ವೈದ್ಯ ತಿಳಿಸಿದ್ದಾರೆ.
ಅವಕಾಶಕ್ಕಾಗಿ ಧನ್ಯವಾದಗಳು.
ಆಕಾಶವಾಣಿ ಕೇಳುಗರಿಗೆ ನನ್ನ ನಮಸ್ಕಾರ ಹಾಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ಹೆಸರು ಮೀರಾ ನಾಡಿಗ್. ನನ್ನ ಕವನದ ಶೀರ್ಷಿಕೆ ಸುಗ್ಗಿಯ ಹಬ್ಬ. ಬಂದಿತೋ ಬಂದಿತು ಸಿರಿ ಸುಗ್ಗಿಯ ಹಬ್ಬ, ಎಳ್ಳು ಬೆಲ್ಲದ ಹಿರಿಮೆಯ ಸಾರುವ ಹಬ್ಬ, ರೈತನ ಬೆವರ ಫಸಲಿನ ಹಬ್ಬ, ನೇಸರನು ಪಥವ ಬದಲಿಸೋ ಹಬ್ಬ. ಅಂಗಳದಲ್ಲಿ ರಂಗೋಲಿಯ ವಿವಿಧ ಚಿತ್ತಾರ, ಎಲ್ಲೆಲ್ಲೂ ನೋಡುತ್ತಿರೆ ರಾಸುಗಳ ಸಿರಿಸಿಂಗಾರ, ಚಿಣ್ಣರ ನೆಲಿವು ನಗುವಿನ ಝೇಂಕಾರ, ಬಾನೆತ್ತರದಿ ಹಾರುತ್ತಿದೆ ಬಣ್ಣದ ಗಾಳಿಪಟ, ಮುಗಿಲೆತ್ತರಕ್ಕೆ ಸಾಗಲಿ ಬದುಕಿನ ಭೂಪಟ, ಮುಗಿಲೆತ್ತರಕ್ಕೆ ಸಾಗಲಿ ಬದುಕಿನ ಭೂಪಟ. ಮಾಗಿಯ ಚಳಿಯಲ್ಲಿ ಎಳ್ಳು ಬೆಲ್ಲವ ಬೀರುತ್ತಾ ಬೆಚ್ಚನೆ ಅನುಭವ ಪಡೆಯೋಣ, ಬೆಚ್ಚನೆ ಅನುಭವ ಪಡೆಯೋಣ. ದೀನದಲಿತರಿಗೆ ದಾನ ಧರ್ಮವ ಮಾಡುತ್ತಾ ಮನದ ಪಾಪವ ತೊಳೆಯೋಣ, ಮನದ ಪಾಪವ ತೊಳೆಯೋಣ. ಸಿಹಿ ಅಚ್ಚು ಕಬ್ಬು ಕುಸರೆಳ್ಳು ಸವಿಯುತ್ತಾ ಪ್ರೀತಿ ಬಾಂಧವ್ಯಗಳ ಬೆಸೆಯೋಣ. ಅಂತಃಕರಣ ಮಾನವೀಯತೆ ಮೌಲ್ಯವ ಅರಿತು ಸುಖದಲ್ಲಿ ಬಾಳೋಣ, ಅಂತಃಕರಣ ಮಾನವೀಯತೆ ಮೌಲ್ಯವ ಅರಿತು ಸುಖದಲ್ಲಿ ಬಾಳೋಣ. ಅವಕಾಶಕ್ಕಾಗಿ ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ಎಚ್ ಮಂಜುಳಾ, ಚಿತ್ರದುರ್ಗ. ಕವನದ ಶೀರ್ಷಿಕೆ ನನ್ನ ಬಾಲ್ಯದ ಸಂಕ್ರಾಂತಿ. ಸನಾತನ ಧರ್ಮದ ಕರೆಯಂತೆ ಸಂಕ್ರಾಮಣನು ಸುಖನಿದ್ರೆಯ ಮಬ್ಬಿನಲ್ಲಿದ್ದನಂತೆ. ಪುಷ್ಯಮಾಸದ ಆದಿಯಲಿ ಮಾಘಮಾಸದ ಅಂತ್ಯದ ಮಧ್ಯದಲ್ಲಿ ಮೂಡಣ ದಿಕ್ಕಿನಿಂದ ಸಡಗರ ಸಂಭ್ರಮದಿಂದ ಸುಂದರವಾಗಿ ಸಜ್ಜಾಗಿ ತನ್ನ ರಥದ ಮೇಲೇರಿ ಭಾಸ್ಕರನು ಮೂಡಿಬರುವನಂತೆ. ಸೂರ್ಯನು ಮಕರ ರಾಶಿಯನ್ನು ಪ್ರವೇಶಿಸುವನಂತೆ. ಇದು ಉತ್ತರಾಯಣದ ಪುಣ್ಯಕಾಲದ ಆರಂಭವಂತೆ. ಇದು ಅಜ್ಜಿ ಹೇಳಿದ ಕಥೆಯಂತೆ. ಇದು ನಮ್ಮಜ್ಜಿ ಹೇಳಿದ ಕಥೆಯಂತೆ. ಸಂಕ್ರಾಂತಿ ಹಬ್ಬ ಬಂತೆಂದರೆ ಸಡಗರವೋ ಸಡಗರ, ಸಂಭ್ರಮವೋ ಸಂಭ್ರಮ. ಸಂಕ್ರಾಂತಿಯ ಕಾಲ ಸುಗ್ಗಿಯ ಕಾಲ, ಬಿಸಿಲಿನ ಬೆಂಗಾವು ಬೆಳೆಯುವ ಕಾಲ, ಬೆಳೆದ ಬೆಳೆಯ ಫಲ ಕೈ ಸೇರುವ ಕಾಲ. ಅವರೇ ಕಬ್ಬು, ಕಡಲೆಕಾಯಿ, ಬಾಳೆ, ಭತ್ತ, ಎಳ್ಳು, ಬೆಲ್ಲ, ತೆಂಗು, ತೆನೆ, ಸಜ್ಜೆ, ಸೌತೆ, ಅನೇಕಾನೇಕ ಬೆಳೆಗಳ ಫಲದ ಕೊಯ್ಲಿನ ಕಾಲ. ಪುಣ್ಯ ಸ್ನಾನವ ಮಾಡಿ ಬೆನಕ ದೇವನಿಗೆ, ಭೂತಾಯಿಗೆ, ಬೆಳೆದ ಬೆಳೆಗೆ, ಕಾಮಧೇನುವಿಗೆ.